ನೀವು ಎಷ್ಟೇ ಕೆಲಸಗಳನ್ನು ಮಾಡಿದರೂ ಕೂಡ ಯಾವ ಕೆಲಸಗಳು ಕೈಗೂಡುತ್ತಿರುವುದಿಲ್ಲ, ಅಂದುಕೊಂಡದ್ದು ಮಾಡಬೇಕಾಗಿರುವುದು ನೆಲೆಗುದಿಗೆ ಬಿದ್ದಿದ್ದರೆ ಅಥವಾ ಯಾವ ಒಂದು ಕೆಲಸಗಳು ಮಾಡಲು ಕೂಡ ಮನಸ್ಸುಗಳು ಬರುತ್ತಿಲ್ಲ ಅಂದರೆ, ಮಂಕಾಗಿದ್ದರೆ, ಜಡತ್ವದಿಂದಿದ್ದರೆ ನಿಮ್ಮ ಮೇಲೆ ಯಾವುದೋ ಒಂದು ದುಷ್ಟ ಶಕ್ತಿಗಳ ಪ್ರಯೋಗಗಳು ಆಗಿದೆ ಅಂತಲೇ ಅರ್ಥ. ಇಂತಹ ಸಮಸ್ಯೆಗಳು ಇದ್ದಾಗ ರಾಘವೇಂದ್ರ ಸ್ವಾಮಿಯ ಈ ಒಂದು ಮಂತ್ರವನ್ನು ಭಕ್ತಿ ಶ್ರದ್ಧೆಯಿಂದ ನೀವು ಪಠನೆ ಮಾಡಿದ್ದೇ ಆದಲ್ಲಿ ಪ್ರತಿಯೊಂದು ಸಮಸ್ಯೆಯನ್ನು ಖುದ್ದು ರಾಯರೇ ಬಂದು ಪರಿಹಾರ ಮಾಡುತ್ತಾರೆ. ಅಂತಹ ಒಂದು ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಮಾಡಿಕೊಳ್ಬೇಕು, ಅದರಿಂದ ನಿಮ್ಮ ಕಷ್ಟಗಳು ನಿವಾರಣೆ ಆಗುವ ಬಗ್ಗೆ ಹೇಗೆ, ರಾಯರ ಮಂತ್ರ ಯಾವುದು, ರಾಯರನ್ನು ಒಲಿಸಿಕೊಳ್ಳುವುದಾದರೂ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂತಹ ಸಮಸ್ಯೆಗಳು ಏನೇ ಇದ್ದರೂ, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಪ್ರೀತಿ ಪ್ರೇಮದಲ್ಲಿ ಆಗುವಂತಹ ನೋವು ನಿರಾಶೆಗಳು ಇರಬಹುದು, ಅಥವಾ ಇನ್ಯಾವುದೇ ಮಾನಸಿಕ ಒತ್ತಡದ ಸಂಬಂಧಪಟ್ಟಂತಹ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ರಾಘವೇಂದ್ರ ಸ್ವಾಮಿ ಕಲಿಯುಗದ ಕಾಮಧೇನು. ಭಕ್ತರು ರಾಯರೇ ಎಂದು ಭಕ್ತಿಯಿಂದ ಅಥವಾ ಕಷ್ಟದ ಸಮಯದಲ್ಲಿ ಕರೆದರೆ ಸಾಕು, ರಾಯರ ಅನುಗ್ರಹ ನಿಮ್ಮ ಮೇಲೆ ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಅದರಲ್ಲಿ ಪ್ರಮುಖವಾಗಿ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲೂ ಆಗದೇ ಇದ್ದಾಗ, ಅರ್ಧಕ್ಕೆ ನಿಂತು ಹೋಗುವಂತಹ ಕೆಲಸಗಳು ಮತ್ತೆ ಮುಂದುವರಿಯಬೇಕು ಅಂದರೆ, ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಬಂದಾಗ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಯನ್ನು ನೆನೆದು ಈ ಒಂದು ಮಂತ್ರವನ್ನು ಹೇಳಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಮಂತ್ರವನ್ನು ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ರಾಯರನ್ನು ನೆನೆಸುತ್ತಾ ಹೇಳುತ್ತಾರೋ, ರಾಯರ ಫೋಟೋಗೆ ಅಥವಾ ರಾಯರ ಒಂದು ಪುಟ್ಟ ಮೂರ್ತಿಗೆ ತುಳಸಿಯ ಎಲೆಗಳನ್ನು ಅರ್ಪಿಸಿ ಪೂಜೆ ಮಾಡಿ ಸಂಕಲ್ಪವನ್ನು ಮಾಡುತ್ತಾರೋ ಅಂಥವರ ಕಷ್ಟವನ್ನು ಖುದ್ದು ರಾಯರೇ ಬಂದು ಬಗೆಹರಿಸುತ್ತಾರೆ. ಓಂ ಗುರು ರಾಘವೇಂದ್ರಾಯ ನಮಃ ಅಂತ 108 ಬಾರಿ ಹೇಳಿ ಸಾಕು, ರಾಯರ ಕೃಪಾ ಕಟಾಕ್ಷ ಅನುಗ್ರಹದಿಂದ ಬಂದ ಕಷ್ಟಗಳು ಬಂದ ಹಾಗೆ ಹಾಗೆ ಹೊರಟು ಹೋಗುತ್ತೆ. ಸಮಸ್ಯೆಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಇಂತಹ ತೊಂದರೆಗಳು ಇದ್ದಾಗ, ಯಾವ ಒಂದು ಸಮಸ್ಯೆಗಳನ್ನು ಎದುರಾಗುತ್ತಿದೆ ಅಂತ ನಿಮಗೆ ಗೊತ್ತಾಗ್ತಿದ್ದಾಗ ಗುರುರಾಯರ ಅನುಗ್ರಹಕ್ಕಾಗಿ ಈ ಮಂತ್ರವನ್ನು ಹೇಳಿ. ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟಗಳು ತೊಂದರೆಗಳು ಎದುರಿಸುತ್ತಿದ್ದರೆ ಅಂತಹ ತೊಂದರೆಗಳಿಂದ ಹೊರಗೆ ಬರಬೇಕು ಅಂದರೆ ಇವತ್ತೇ ಒಂದು ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಸಕಲ ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತಾರೆ.